ಅಕ್ಕ ನುಡಿದಂತೆ ನಡೆದ ತಮ್ಮ ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದ ಸಿದ್ಧಾಂತ್ ನಾಯಕ್ ಬಾ ಗಡ್ಗೆ. ಹಿರಿಯ ಅಕ್ಕನ ಸಾಧನೆಗೆ ತಮ್ಮನಿಗೆ ದಾರಿದೀಪವೆಂಬಂತೆ ಅಕ್ಕ ಎಸ್ಎಸ್ಎಲ್ಸಿಯಲ್ಲಿ ತೆಗೆದುಕೊಂಡ ಅಂಕಗಳನ್ನು ಬೆನ್ನಟ್ಟಿದ ತಮ್ಮನೋರ್ವನು ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾನೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಅತಿ ಹಿಂದುಳಿದ ಲೋಕೂರ್ ಗ್ರಾಮದ ಕೃಷಿ ಮಾಡಿ ಜೀವನ ಸಾಗಿಸುತ್ತಿರುವ ಕುಟುಂಬದ ನಾಯಕ್ ಬಾ ಗಡಗೆ ಹಾಗೂ ಮಂಗಲಾ ಗಡಗೆ ಅವರ ತೃತೀಯ ಸುಪುತ್ರ ಸಿದ್ಧಾಂತ್ ನಾಯಕ್ ಬಾ ಗಡ್ಗೆ ಶೇಡಬಾಳ್ ಪಟ್ಟಣದ ಆಚಾರ್ಯ ಸುಬಲ್ ಸಾಗರ್ ಪ್ರೌಢ ವಿದ್ಯಾಮಂದಿರದಲ್ಲಿ ವಿದ್ಯಾರ್ಜನೆ ಮಾಡಿದ್ದಾನೆ. ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಪಡೆದು ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಹಾಗೂ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿದ್ದು ಪ್ರಶಂಸೆಗೆ ಪಾತ್ರವಾಗಿದೆ. ಅಕ್ಕನ ಸಾಧನೆಗೆ ದಾರಿದೀಪ. ಸಿದ್ಧಾಂತನಿಗೆ ಪ್ರೀತಿ ಮತ್ತು ಶ್ರುತಿ ಇಬ್ಬರು ಸಹೋದರಿಯರಿದ್ದು, ಎರಡ್ ಸಾವಿರದ ಇಪ್ಪತ್ತರ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶದಲ್ಲಿ ಸಹೋದರಿ ಶ್ರುತಿಯು ಆರ್ನೂರ ಹದಿನಾಲ್ಕು ಅಂಕಗಳನ್ನ ತೆಗೆದುಕೊಳ್ಳುವ ಮೂಲಕ ಶಾಲೆಯ ಟಾಪರ್ ಆಗಿದ್ದಳು. ಅಕ್ಕ ತೆಗೆದುಕೊಂಡ ಅಂಕಗಳಿಗೆ ಒಂದಾದರೂ ಹೆಚ್ಚಿಗೆ ಪಡೆದುಕೊಳ್ಳಬೇಕೆನ್ನುವ ಸಹೋದರಿಯ ಪ್ರೋತ್ಸಾಹವೇ ನನ್ನ ಸಾಧನೆಗೆ ಸ್ಫೂರ್ತಿ ಎನ್ನುತ್ತಾನೆ ಸಿದ್ಧಾಂತ್. ಸಾಮಾನ್ಯ ಜ್ಞಾನದ ಬಗ್ಗೆ ಹೆಚ್ಚಿನ ಆಸಕ್ತಿ. ಕೃಷಿ ಮಾಡಿ ಜೀವನ ಸಾಗಿಸುತ್ತಿರುವ ಕುಟುಂಬದಲ್ಲಿ ಬೆಳೆದ ಸಿದ್ಧಾಂತನು ತಂದೆ ತಾಯಿಗೆ ಅಗತ್ಯವಿದ್ದಾಗ ಕೃಷಿ ಕೆಲಸ ಕಾರ್ಯಗಳಿಗೆ ಸಹಾಯ ಮಾಡುತ್ತಾ ತನ್ನ ವಿದ್ಯಾಭ್ಯಾಸದಲ್ಲಿ ತಲ್ಲೀನರಾಗಿರುತ್ತಿದ್ದನು. ಒಂದನೇ ತರಗತಿಯಿಂದ ಹಿಡಿದು ಎಸ್ಎಸ್ಎಲ್ಸಿ ವರೆಗಿನ ತರಗತಿಯವರೆಗೆ ಇತರ ವಿದ್ಯಾರ್ಥಿಗಳಿಗಿಂತ ಮುಂದೆ ಇರುತ್ತಿದ್ದನು. ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಕೂಡ ಭಾಗವಹಿಸುತ್ತಿದ್ದ ಸಿದ್ಧಾಂತನು ವಿಜ್ಞಾನ ಸಮಾವೇಶದಲ್ಲಿ ಸುಮಾರು ಎರಡು ಬಾರಿ ರಾಜ್ಯ ಮಟ್ಟದವರೆಗೆ ಹೋಗಿ ಸ್ಪರ್ಧಿಸಿ ಬಂದಿದ್ದಾನೆ. ಹಾಗೆಯೇ ಕ್ವಿಜ್ನಲ್ಲಿ ಜಿಲ್ಲಾ ಮಟ್ಟಕ್ಕೆ ಒಂದು ಬಾರಿ ಸ್ಪರ್ಧೆ ಮಾಡಿರುವುದು ಸಾಮಾನ್ಯ ಜ್ಞಾನದ ಬಗ್ಗೆ ಹೆಚ್ಚಿನ ಆಸಕ್ತಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಶಾಲೆಯ ಶಿಕ್ಷಕ ವೃಂದ ಯೂಟ್ಯೂಬ್ ಪ್ರೇರಕ. ಶಾಲೆಯ ಶಿಕ್ಷಕರು ಮೊದಲಿನಿಂದಲೂ ಸಿದ್ಧಾಂತಗೆ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದು, ಒಂದನೇ ತರಗತಿಯಿಂದ ಒಂದೇ ಶಾಲೆಯಲ್ಲಿ ಕಲಿತಿರುವುದರಿಂದ ಎಲ್ಲಾ ಶಿಕ್ಷಕರಿಗೆ ಸಿದ್ಧಾಂತ್ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯೂ ಹೌದು, ಪ್ರತಿಭಾವಂತ ವಿದ್ಯಾರ್ಥಿಯೂ ಹೌದು. ಯೂಟ್ಯೂಬ್ಗಳಲ್ಲಿರುವ ಪಾಠದ ವಿಶೇಷ ಉಪನ್ಯಾಸಗಳನ್ನ ಪ್ರತಿ ವಿಷಯ ಶಿಕ್ಷಕರು ಸಿದ್ಧಾಂತನ ಮೊಬೈಲ್ಗೆ ಕಳುಹಿಸಿ ಓದಲು ಪ್ರೋತ್ಸಾಹ ನೀಡುತ್ತಿದ್ದರು. ಇದರಿಂದ ಓದಿದ ವಿಷಯದ ಆಳ ಜ್ಞಾನ ಹಾಗೂ ಪುನರಾವರ್ತನೆಯಾಗಿದ್ದಲ್ಲದೆ ವಿಷಯದ ಪ್ರತಿ ಪಾಠದಲ್ಲೂ ಪರಿಪೂರ್ಣತೆ ಹೊಂದಲು ಸಹಾಯವಾಯಿತು ಎಂದು ಕಲಿಸಿದ ಶಿಕ್ಷಕ ವೃಂದದ ಪ್ರೋತ್ಸಾಹಕ್ಕೆ ಧನ್ಯತೆ ಅರ್ಪಿಸಿದ್ದಾನೆ.
ಸಿದ್ಧಾಂತ್ ನಾಯಕ್ ಬಾ ಗಡಗೆ ರಾಜ್ಯಕ್ಕೆ ದ್ವಿತೀಯ ಸ್ಥಾನ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ಪ್ರಥಮ ಸ್ಥಾನ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ನಾಲ್ಕು ಅಂಕಗಳು, ಶೇಕಡಾ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು. ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು, ಹಿಂದಿಯಲ್ಲಿ ನೂರಕ್ಕೆ ನೂರು, ಸಮಾಜ ವಿಜ್ಞಾನದಲ್ಲಿ ನೂರಕ್ಕೆ ನೂರು, ಇಂಗ್ಲಿಷ್ನಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು, ಗಣಿತದಲ್ಲಿ ನೂರಕ್ಕೆ ನೂರು, ವಿಜ್ಞಾನದಲ್ಲಿ ನೂರಕ್ಕೆ ನೂರು. ಶಾಲೆಯಲ್ಲಿ ಶಿಕ್ಷಕರು ಕಠಿಣವಾದ ವ್ಯಾಸಂಗಕ್ಕೆ ಒತ್ತು ಕೊಡುತ್ತಿದ್ದರು. ಅದು ನನಗೆ ಕಷ್ಟದ ಜೊತೆಗೆ ಇಷ್ಟವೂ ಆಗಿತ್ತು. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಹದಿನೈದರವರೆಗೆ ಶಾಲೆಯಲ್ಲಿ, ಸಂಜೆ ಆರು ಮೂವತ್ತಕ್ಕೆ ಮನೆಯಲ್ಲಿ ಓದಲು ಆರಂಭಿಸುತ್ತಿದ್ದೆ. ಶಿಕ್ಷಕರ ಹಾಗೂ ಪಾಲಕರ ಸಹಕಾರದಿಂದ ಇದು ಸಾಧ್ಯವಾಯಿತು. ವಿಜ್ಞಾನ ಕೋರ್ಸ್ ಆಯ್ಕೆ ಮಾಡಿಕೊಂಡು ವೈದ್ಯಕೀಯ ಶಿಕ್ಷಣದಲ್ಲಿ ಸಾಧನೆ ಮಾಡಿ ಪೋಷಕರಿಗೆ ಮತ್ತು ಸಮಾಜಕ್ಕೆ ನೆರವಾಗಬೇಕೆಂಬ ಹಂಬಲ ಹೊಂದಿದ್ದೇನೆ. ಈ ಸಾಧನೆಯನ್ನು ತನ್ನ ತಂದೆ ತಾಯಿ ಹಾಗೂ ಕಲಿಸಿದ ಗುರುಗಳಿಗೆ ಅರ್ಪಿಸುವೆ. ಸಿದ್ಧಾಂತ ನಾಯಕ್ ಬಾಗಡಗೆ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದ ಸಾಧಕ ಈತ.
ಎಷ್ಟು ಅವರ್ ಇದನ್ನ ಮಾಡ್ತಾರೆ, ಸ್ಟಡಿ ಮಾಡ್ತಾರೆ?
ಸ್ಟಡಿ ಮಾಡ್ತಿದ್ರು?
ಡೈಲಿ ಸಿಕ್ಸ್ ಅವರ್ ಸ್ಟಡಿ ಮಾಡ್ತಾಯಿದ್ದೆ.
ಹ್ಞೂ.
ಸಂಜೆ ಆರು ಗಂಟೆ ಹಿಡ್ದು ರಾತ್ರಿ ಹನ್ನೆರಡು ಗಂಟೆವರೆಗೆ ಸ್ಟಡಿ ಮಾಡ್ತಾಯಿದ್ದೆ ಮತ್ತು ಅದನ್ನು ಬೆಳಿಗ್ಗೆ ಒನ್ ಅವರ್ ರಿವೈಸ್ ಮಾಡ್ತಾಯಿದ್ದೆ.
ಏನು ಇಷ್ಟು ಸ್ಫೂರ್ತಿ ಯಾರು?
ನಮ್ಮ ತಂದೆ ತಾಯಿ ಮತ್ತು ನಮ್ಮ ಟೀಚರ್ಸ್ ನನಗೆ ಸ್ಫೂರ್ತಿ.
ಹೆಂಗೆ ಹೇಳ್ತಿದ್ರು ಸ್ಕೂಲ್ ಸ್ಟಡಿ?
ಸ್ಕೂಲ್ ಒಳಗೆ ಚೆನ್ನಾಗಿ ಹೇಳ್ತಿದ್ದರು ಎಲ್ಲರೂ.
ಹ್ಞೂ.
ಮತ್ತು ಡೈಲಿ ನಮಗೆ ಪ್ರಾಕ್ಟೀಸ್ ಕ್ವಶನ್ ಅಂತ ಕೊಡ್ತಿದ್ದರು, ಅದು ಸಹ ತುಂಬ ಹೆಲ್ಪ್ ಆಗಿದೆ. ಮತ್ತು ಎಸ್ ಎಸ್ಸು, ಮ್ಯಾಥ್ಸು, ಸೈನ್ಸು ಅವರು ಡೈಲಿ ಇಪ್ಪತ್ತು ಕ್ವಶನ್ ನಮಗೆ ತೆಗೆ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಿದ್ದರು. ಅಂದರೆ ನಾವು ಟೆಕ್ಸ್ಟ್ ಬುಕ್ಕನ್ನು ಓದಿ ನಾವೇ ಅಲ್ಲಿ ಕ್ವಶನ್ ರೆಡಿ ಮಾಡುವಂಥ ಸ್ಕಿಲ್ ನಮಗೆ ಅವರು ಬೆಳೆಸಿದ್ರು. ಮತ್ತು ಕೊನೆ ಎಕ್ಸಾಮ್ ಇರುವ ಒಂದು ತಿಂಗಳವರೆಗೆ ನಮಗೆ ನಮಗೆ ಇಂಗ್ಲೀಷಲ್ಲಿ ಒಂದು
ಅಮ್ಮ, ಏನು ಹೇಳ್ತಾರೆ ವಿದ್ಯಾರ್ಥಿಗೆ? ಈಗಿನ ವಿದ್ಯಾರ್ಥಿಗಳು, ಫೇಲ್ ಆದ ವಿದ್ಯಾರ್ಥಿಗಳಿಗೆ ಏನು ಹೇಳ್ತಾರೆ?
ಏನಿಲ್ಲ, ಅವರು ಎಲ್ಲರಲ್ಲಿ ಒಂದು ಟ್ಯಾಲೆಂಟ್ ಇರುತ್ತೆ. ಅವರು ಅದನ್ನು ತಮ್ಮಲ್ಲಿನ ಟ್ಯಾಲೆಂಟನ್ನು ಹೊರಗೆ ತೆಗೆದುಕೊಂಡು ಬಂದು ಅದನ್ನ ಅಭ್ಯಾಸ ಮಾಡಬೇಕಂತ ಹೇಳ್ತೀನಿ, ಸ್ಟಡಿ ಮಾಡಬೇಕಂತ ಹೇಳ್ತೀನಿ.
ಮುಂದಿನ ಗುರಿ?
ಮುಂದಿನ ಗುರಿ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ಯು ಪಿ ಎಸ್ ಸಿ ಥರದ ಎಕ್ಸಾಮನ್ನು ಕ್ರ್ಯಾಕ್ ಮಾಡಬೇಕಂತ ಇಚ್ಛೆ ಇದೆ.
ಹ್ಞೂ, ಓಕೆ.
ಮತ್ತು ಅದನ್ನು ಮಾಡಿಕೊಡುವಂಥ ವ್ಯವಸ್ಥೆನೂ ನಾವು ಮಾಡಿಸ್ತೀವಿ. ಮತ್ತು ಅವ್ರ ಪಾಲಕರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಅವ್ರ ಮಕ್ಕಳು ಈಗಾಗಲೇ ಇದೇ ಶಾಲೆಯೊಳಗನ ಪ್ರಾರಂಭದಿಂದ ಓದಿದ್ದಾರೆ ಅಂತ ನಮ್ಗೆ ಗೊತ್ತಾಯಿತು. ಆ ಕಾರಣದಿಂದ ಇದು ಈ ಶಾಲೆಯ ಒಂದು ಸಾಧನೆಯು ಉತ್ತಮವಾಗಿದೆ ಅಂತ ನನ್ನ ಗಮನಕ್ಕೆ ಬಂತು. ಆ ಕಾರಣದಿಂದ ನಮ್ಮ ಇಲಾಖೆಯ ಮೂಲಕ ಮತ್ತೊಮ್ಮೆ ಹೆಮ್ಮೆ ಅನಿಸ್ತಾ ಇದೆ. ಮತ್ತು ಮತ್ತು ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದಿರುವುದು ನಮ್ಮ ಜಿಲ್ಲೆಯ ಹೆಮ್ಮೆ. ಆ ಕಾರಣದಿಂದ ಈ ಜಿಲ್ಲೆಯ ಪ್ರಥಮ ಸ್ಥಾನ ಪಡೆದಂಥ ವಿದ್ಯಾರ್ಥಿಗೆ ನಾವು ನಾವು ಇಲಾಖೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಈ ಒಂದು ಕಾರ್ಯಕ್ಕೆ ಅವ್ರಿಗೆ
karnataka ರಾಜ್ಯದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು ಕಾಗವಾಡ ತಾಲೂಕಿಗೆ ಹೆಮ್ಮೆ ತಂದಿರ್ತಾನೆ. ಅದಕ್ಕೆ ಆ ಶಾಲೆಯ ಆಡಳಿತ ಮಂಡಳಿಗೂ ಮತ್ತು ಎಲ್ಲ ಶಿಕ್ಷಕರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ತಿಳಿಸ್ತೇನೆ.
ಸರ್ಕಾರಿ ಶಾಲೆಗಳು ಬರ್ತಾ ಇದೆ.
ಆಮೇಲೆ ಎರಡನೇದಾಗಿ, ಈ ಈ ವರ್ಷ ನಾವು ಎಸ್ ಎಸ್ ಎಲ್ ಸಿ ಏನು ಮಕ್ಕಳಿಗೆ ಮತ್ತು ಉಳಿದಂಥ ಎಲ್ಲ ತರಗತಿ ಮಕ್ಕಳಿಗೆ ವಿಶೇಷವಾದಂಥ ಒಂದು ಪ್ಯಾಕೇಜನ್ನು ನಾವು ಜೂನ್ದಿಂದ ಪ್ರಾರಂಭ ಮಾಡಿದ್ದೇವೆ.
ಬಟ್ ಏನಾಗ್ತಾ ಇದೆ ಅಂದ್ರೆ ನಮ್ಮ ವಿದ್ಯಾರ್ಥಿಗಳ ಸಾಧನೆಗೆ ಆ ಇದು ಇದ್ದಿಲ್ಲ. ಕೆಲವು ನಾವು ಫೇಲ್ಯೂರ್ಸ್ ಗಳನ್ನ ಅನಾಲಿಸಿಸ್ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಬರೀ ಪಾಸ್ ಆದವರಷ್ಟೇ ನೋಡ್ತೀವಿ. ಆದ್ರೆ ಏನ್
ಆಮೇಲೆ ಅದು ಯಾವುದೇ ಒಂದು ನಾವು ಗಣನೆಗೆ ತೆಗೆದುಕೊಳ್ಳಲಾರದೆ ಸತತ ಮತ್ತು ಕಠಿಣ ಪರಿಶ್ರಮದಿಂದ ಏನು ನಾವು ಕೆಲಸ ಮಾಡಿದ್ದೇವೆ, ವಿದ್ಯಾರ್ಥಿಗಳು, ಶಿಕ್ಷಕರು, ಎಲ್ಲ ಕಚೇರಿಯವರು ಸತತ ಮತ್ತು ಕಠಿಣ ಪರಿಶ್ರಮದಿಂದ ಕೆಲಸ ಮಾಡಿದ್ರಿಂದ ಇದು ಯಶಸ್ವಿ ಆಗಿದೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ದುಡ್ಡಿದ್ದರಷ್ಟೇ ಸಾಧನೆ ಮಾಡಬಹುದೆಂಬ ಮಾತು ಪ್ರಸ್ತುತ ಸುಳ್ಳಾಗಿದೆ. ಪ್ರತಿಭೆ ಮತ್ತು ಕಠಿಣ ಪರಿಶ್ರಮ ಇದ್ದವರಿಂದಲೂ ಸಾಧನೆ ಸಾಧ್ಯ. ಇದಕ್ಕೆ ಕಾಗವಾಡ ತಾಲೂಕಿನ ಲೋಕೂರ್ ಗ್ರಾಮದ ಸಿದ್ಧಾಂತ್ ನಾಯಿಕ್ ಬಾಗ್ ಗಡಗೆ ಎಂಬ ರೈತ ಕುಟುಂಬದ ಪ್ರತಿಭಾನ್ವಿತ ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆಯೇ ಸಾಕ್ಷಿಯಾಗಿದೆ. ಗಡಿ karnataka ಹಾಗೂ ಮಹಾರಾಷ್ಟ್ರದ ಗಡಿ ಭಾಗದ ಗ್ರಾಮೀಣ ಪ್ರದೇಶದಲ್ಲಿದ್ದುಕೊಂಡು ನಗರ ವಿದ್ಯಾರ್ಥಿಗಳಿಗೇನು ಕಮ್ಮಿ ಇಲ್ಲ ಎಂಬುದನ್ನ ಸಾಧಿಸಿ ತೋರಿಸಿದ್ದಾನೆ. ತೋಟದ ಮನೆಯಲ್ಲಿದ್ದುಕೊಂಡೇ ಸಿದ್ಧಾಂತ್ ಅಭ್ಯಾಸ ಮಾಡಿದ್ದಾನೆ. ಯಾವುದೇ ಟ್ಯೂಷನ್ ಅನ್ನು ತೆಗೆದುಕೊಳ್ಳದೆ ಶಾಲೆಯಲ್ಲಿ ಕೇಳಿದ್ದನ್ನು ಮಾತ್ರ ಅಚ್ಚುಕಟ್ಟಾಗಿ ಓದಿ ಯಶಸ್ವಿಯಾಗಿದ್ದಾನೆ. ಸಿದ್ಧಾಂತ್ ಓದುವ ಸಮಯದಲ್ಲಿ ತಾಯಿ ಟಿವಿ ನೋಡುವುದನ್ನೇ ಬಿಟ್ಟು ಮಗನ ಓದಿಗೆ ಪ್ರೋತ್ಸಾಹವನ್ನ ನೀಡಿದ್ದಾರೆ. ಓದುವ ಛಲವಿದ್ದರೆ ಎಂಥವರು ಸಾಧನೆ ಮಾಡಲು ಸಾಧ್ಯ. ಹೀಗೆ ಹಠ ತೊಟ್ಟು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಿದ್ಧಾಂತ್ ಸಾಧನೆ ಮಾಡಿದ್ದಾನೆ. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.